ನಮಃ. ತಪೋವನ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಆಸ್ಪತ್ರೆ, ನರ್ಸಿಂಗ್ ಕಾಲೇಜ್, ದೊಡ್ಡಬಾತಿ, ದಾವಣಗೆರೆ ಇವರ ವತಿಯಿಂದ 9ನೇ ರಾಷ್ಟ್ರೀಯ ಆಯುರ್ವೇದ ದಿನಾಚರಣೆ ಹಾಗೂ ಭಗವಾನ್ ಧನ್ವಂತರಿ ಜಯಂತಿ ಆಚರಣೆ ಮತ್ತು ಶಿಷ್ಯೋಪನಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಶ್ರೀ ಮಹಾಂತ ರುದ್ರೇಶ್ವರ ಸ್ವಾಮೀಜಿ, ವಿರಕ್ತ ಮಠ ಹೆಬ್ಬಾಳು ಇವರ ಪಾದಾರವಿಂದಗಳಿಂದ ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ Shashikumar sir, chairman, Tapovana Ayurvedic college group of institutions, Doddabati, ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ನನ್ನ ಸ್ನೇಹಿತರು ಮತ್ತು ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿಗಳಾದಂಥ ಡಾಕ್ಟರ್ ಯೋಗೇಂದ್ರ ಕುಮಾರ್ ಸರ್ ಅವರೇ, ಡಾಕ್ಟರ್ ಅಶ್ವಿನಿ KR ಪ್ರಾಂಶುಪಾಲರು, Tapavana Ayurvedic medical college, doctor Sumana Bhat ಪ್ರಾಂಶುಪಾಲರು, ಯೋಗ ಕಾಲೇಜ್, ಶ್ರೀಮತಿ ಶೈಲಜಾ ಪ್ರಾಂಶುಪಾಲರು. ಈ ದಿನ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿಗಳು ತುಂಬ ವಿವರವಾಗಿ ಹೇಳಿದ್ದಾರೆ. ಅವರು ಈ ಒಂದು ನಿನ್ನೆ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ತುಂಬ ಅದ್ಧೂರಿಯಾಗಿ ಈ ಒಂದು ಧನ್ವಂತರಿ ಜಯಂತಿಯನ್ನು ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಆದೇಶದ ಅನ್ವಯ ಬಹಳ ಅದ್ಧೂರಿಯಾಗಿ ಅವರು ನಡೆಸ್ಕೊಟ್ರು. ಈ ಕಾರ್ಯಕ್ರಮದಲ್ಲಿ ಮತ್ತು ಒಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಸಹ ಏರ್ಪಡಿಸಿದ್ರು. ತುಂಬಾ ಚೆನ್ನಾಗಿ ಮೂಡಿಬಂತು. ಮತ್ತು ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ಕಳೆದ ಒಂದು ವಾರದಿಂದ ನಮ್ಮ ಆಯುಷ್ ಅಧಿಕಾರಿಗಳು ನಿರಂತರವಾಗಿ ಗ್ರಾಮೀಣ ಮಟ್ಟದಲ್ಲಿ ಮತ್ತು ವಿವಿಧ ಹಂತದಲ್ಲಿ ಒಂದು ಜನರಿಗೆ ಒಂದು ಆಯುರ್ವೇದದ ಬಗ್ಗೆ ಒಂದು ಅವೇರ್ನೆಸ್, ಮಹಿಳಾ ಸಬಲೀಕರಣ ಈ ವರ್ಷದ ಥೀಮ್ ಹೇಳಿದ್ದಾರೆ ಸರ್, ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋಕೆ ಹೋಗೋದಿಲ್ಲ. ಅದ್ರ ಬಗ್ಗೆ ತುಂಬಾ ಒಂದು ಆಯುರ್ವೇದದ ಬಗ್ಗೆ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಬಂದಿದ್ದಾರೆ. ಇವತ್ತು ಈ ಕಾಲೇಜಿನಲ್ಲಿ ಹಮ್ಮಿಕೊಂಡಿರೋದು ತುಂಬ ಸಂತೋಷವಾದಂಥ ವಿಷಯ. ಈ ಶಿಷ್ಯೋಪನಯ ನಮ್ಮ ಸುಶ್ರುತ ಸಂಹಿತಾ ಸೂತ್ರಸ್ಥಾನದ ಎರಡನೇ ಚಾಪ್ಟರ್ಲಿ ಈ ಒಂದು ಶಿಷ್ಯನಿಗೆ ಒಂದು ದೀಕ್ಷೆ ಕೊಡುವ ಒಂದು ಪದ್ಧತಿ, ಇದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ ನಮ್ಮ ಸುಶ್ರುತ ಮಹರ್ಷಿ ಆಚಾರ್ಯರು. ಇವತ್ತು ಈ ಬೆಳಗಿಂದ ಈ ಕಾರ್ಯಕ್ರಮದಲ್ಲಿ ಹೋಮ ಇವೆಲ್ಲ ನೋಡಿದರೆ ತುಂಬ ಅಚ್ಚುಕಟ್ಟಾಗಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ ನನಗೆ ತುಂಬ ಖುಷಿ ಆಯಿತು ಬಂದ ತಕ್ಷಣ ನೋಡಿ.
ಅದೇ ರೀತಿ ಆಯುರ್ವೇದ, ಈ ಆಯುರ್ವೇದ ಅನ್ನೋದೊಂದು ಆಯುಷ್ ಹೆಚ್ಚಿಸುವಂಥ ಒಂದು ಪುರಾತನ ವೈದ್ಯಕೀಯ ಶಾಸ್ತ್ರ. ಬಹಳಷ್ಟು ಜನ ಆಯುರ್ವೇದ ಅಂದ್ರೆ ಬರೀ ಮನೆ ಮದ್ದು, ಮನೆಯಲ್ಲಿ ಕೆಲವೊಂದು ನಮ್ಮ ಹಿತ್ತಲಲ್ಲಿ ಸಿಗ್ತಕ್ಕಂಥ ಔಷಧಿಗಳನ್ನ ತಯಾರಿಸಿ ಔಷಧಿ ಮಾಡ್ತಕ್ಕಂಥ ಪದ್ಧತಿ ಅಂತ ತುಂಬ ಜನ ಒಂದು ಸಾರ್ವಜನಿಕರಿಗೆ ಒಂದು ಅಭಿಪ್ರಾಯವಿದೆ. ಅದು ಒಂದು ಭಾಗ ಅಷ್ಟೇ ಆಯುರ್ವೇದದಲ್ಲಿ. ನಮ್ಮಲ್ಲಿ ಆಯುರ್ವೇದದಲ್ಲಿ ಒಂದು ವಿಶೇಷ ಚಿಕಿತ್ಸೆಗಳು ಇದ್ದಾವೆ, ಶಮನ ಚಿಕಿತ್ಸೆ, ಶೋಧನ ಚಿಕಿತ್ಸೆ ಈ ಥರ ಅಂತೇಳಿ. ಈ ಒಂದು ಪದ್ಧತಿನ ನಮ್ಮಲ್ಲಿ ಈ ಒಂದು ಆಯುರ್ವೇದ ಬರೀ ಮನೆ ಮದ್ದು ಹಾಗೆ ಇರಬಾರ್ದು, ಇದು ಎಲ್ಲ ಜನರಿಗೆ ತಲುಪಬೇಕು. ಆಯುರ್ವೇದ ಒಂದು ಮೊದಲ ಪ್ರಾಶಸ್ತ್ಯವಾಗಿರಬೇಕು. ನಮ್ಮಲ್ಲಿ ಏನಾಗಿದೆ, ಸಾಕಷ್ಟು ರೋಗಿಗಳು ಎಲ್ಲ ಅಂದ್ರೆ ಯಾತ್ರೆ ಜಾತ್ರೆ ಅಂತಾರಲ್ಲ, ಎಲ್ಲ ಸಿಸ್ಟಮ್ ಮುಗಿಸ್ಬಿಟ್ಟು ಲಾಸ್ಟಿಗೆ ಒಂದು ನೋಡೋಣ, ಒಂದು ಚಾನ್ಸ್ ಕೊಡೋಣ ನೋಡೋಣ ಅಂತೇಳಿ ಬರ್ತಾರೆ. ಇದು ಆಗ್ಬಾರ್ದು. ಜನರಿಗೆ ಆಯುರ್ವೇದ ಇದು ನಮ್ಮ ದೇಶೀಯ ಪದ್ಧತಿ, ಇದು ಮೊದಲ ಪ್ರಾಶಸ್ತ್ಯದ ವೈದ್ಯಕೀಯ ಪದ್ಧತಿ ಆಗುಳಿಬೇಕು. ಇದನ್ನ ಮಾಡಬೇಕು ಅಂದ್ರೆ ನಮ್ಮೆಲ್ಲರ ಕರ್ತವ್ಯ. ಈಗ ನಾವೇನು ಸೇರ್ಕೊಂಡಿದ್ದೀವಿ, ಇದೆಲ್ಲ ನಮ್ಮ ಆದ್ಯ ಕರ್ತವ್ಯ. ಪ್ರಥಮ ಫಸ್ಟ್ ಲೈನ್ ಆಫ್ ಟ್ರೀಟ್ಮೆಂಟ್ ಆಗಬೇಕು. ಒಂದು ಯಾವುದೋ ಒಂದು ಜ್ವರ ಬರಲಿ, ಒಂದು ಶೀತ ಬರಲಿ, ಅಥವಾ ಯಾವುದೇ ಕಾಯಿಲೆಗಳು ಬರಲಿ, ಇದು ಮೊದಲ ಪ್ರಾಶಸ್ತ್ಯ ಆಗಬೇಕು. ಇದು ಹಂಗೆ ಆಗ್ತಾ ಇಲ್ಲ. ಇದನ್ನ ನಾವು ನಮ್ಮ ಅಂದ್ರೆ ಆಯುರ್ವೇದ ವೈದ್ಯರು, ಈಗ ಕಲಿಯಕ್ಕೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಈ ಒಂದು ಸಮಾಜದಲ್ಲಿ ಈ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಇಲ್ದಿದ್ರೆ ಏನಾಗುತ್ತೆ, ಕಾಯಿಲೆ ಬಲಿಷ್ಠವಾದ್ಮೇಲೆ ಅಂದ್ರೆ ಕ್ರಾನಿಕ್ ದೀರ್ಘಕಾಲೀನ ಅವಸ್ಥೆಯಲ್ಲಿ ಬಂದ್ಬಿಟ್ಟು ನಮ್ಮ ಆಯುರ್ವೇದ ಪದ್ಧತಿಗೆ ಅಥವಾ ಹೋಮಿಯೋಪತಿ ಚಿಕಿತ್ಸೆಗೆ ಬರ್ತಾರೆ. ಇದು ಆಗ್ಬಾರ್ದು. ಅಲ್ಲಿ ಹಂತದಲ್ಲಿ ಬಂದ್ರೆ, ಅಂದ್ರೆ ಪ್ರಾಥಮಿಕ ಅವಸ್ಥೆಯಲ್ಲಿ, ಅಂದ್ರೆ ಇನಿಷಿಯಲ್ ಸ್ಟೇಜಲ್ಲೇ ಬಂದ್ರೆ ನಮ್ಮ ಆಯುರ್ವೇದ ಪದ್ಧತಿಯಿಂದ ಸಂಪೂರ್ಣವಾಗಿ ರೋಗವನ್ನು ಗುಣಪಡಿಸಬಹುದು. ಅಂದರೆ ನಮ್ಮಲ್ಲಿ ವಿಶೇಷ ಚಿಕಿತ್ಸೆ ಅಂತ ಹೇಳಿದೆ, ಪಂಚಕರ್ಮ ಚಿಕಿತ್ಸೆ ಅಂತಿದೆ. ಆಮೇಲೆ ನಮ್ಮ ಸರ್ಜಿಕಲ್ ಡಿಸೀಸ್ಗೆ ನಮ್ಮ ಸರ್ ಹೇಳಿದರು, ನಮ್ಮಲ್ಲಿ ರೆಗ್ಯುಲರ್ ಆಗಿ ಕ್ಷಾರಸೂತ್ರ ಪ್ರೊಸೀಜರ್ ಅಂತ ಮಾಡ್ತೀವಿ. ಈಗ ಫಿಸ್ಟುಲಾ ಇರ್ಬೋದು, ಫೈಲ್ಸ್ ಇರ್ಬೋದು, ಫಿಶರ್ ಇರ್ಬೋದು, ಈ ಥರ ಒಂದು ಎನೋರೆಕ್ಟಲ್ ಡಿಸಾರ್ಡರ್ಸ್ಗೆ ನಮ್ಮಲ್ಲಿ ಮಾಡ್ತಾ ಬಂದಿದ್ದೀವಿ. ತುಂಬ ಅತ್ಯಂತ ಪರಿಣಾಮಕಾರಿ ಚಿಕಿತ್ಸೆ ಇದೆ. ಈಗ ಏನಾಗಿದೆ ಅಂದರೆ, ಈಗ ನಮ್ಮ ಬಂದಿರತಕ್ಕಂಥ ನಮ್ಮ ಆಯುಕ್ತರು ಶ್ರೀನಿವಾಸನ್ ಸರ್ ಅವರು ಎಷ್ಟು ಎಂತೂಸಿಯಾಸ್ಟಿಕ್ ಇದ್ದಾರೆ ಅಂದರೆ ಅಷ್ಟು ಇದ್ದಿದ್ದಾರೆ. ಇವತ್ತು ನಮ್ಮ ಆಯುರ್ವೇದ ಪದ್ಧತಿ ನಮ್ಮ ರಾಜ್ಯದಲ್ಲಿ ಒಂದು ಮೇನ್ ಸ್ಟ್ರೀಮಿಗೆ ತರಬೇಕು ಅಂತೇಳಿ ಅವರು ಎಷ್ಟೊಂದು ಕಾರ್ಯಕ್ರಮಗಳನ್ನು ಅನುಷ್ಠಾನವನ್ನು ಮಾಡ್ಕೊಳ್ತಾ ಬರ್ತಿದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿಗಳು ಸಹ ಸಾಕಷ್ಟು ನಮಗೆಲ್ಲ ಪ್ರೋತ್ಸಾಹ, ಒಂದು ಆಯುರ್ವೇದ ನಮ್ಮ ಜಿಲ್ಲೆಯಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಬರಲಿ, ಜನರಿಗೆ ಸುಲಭವಾಗಿ ಚಿಕಿತ್ಸೆ ಸಿಗಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಅವರು ನಮ್ಮ ಕಮಿಷನರ್ ಸರ್ ಎಷ್ಟು ಇದಿದ್ದಾರೆ ಅಂದರೆ ಅಷ್ಟು ಆಸಕ್ತರಾಗಿದ್ದಾರೆ. ಮೊನ್ನೆ ಹಿಂಗೆ ಅವರು ಬಳ್ಳಾರಿಗೆ ಹೋದಾಗ, ನಮ್ಮ ಅಲ್ಲಿ ಕಾಲೇಜ್ಗೆ ಹೋದಾಗ ಅಲ್ಲಿ ನಮ್ಮ ಶಲ್ಯತಂತ್ರ ವಿಭಾಗದಲ್ಲಿ ಮುಖ್ಯಸ್ಥರಿಂದ ಮಾತಾಡ್ತಿದ್ದಾಗ ಹಿಂಗೆ ಅವರು ಒಂದು, ಸರ್ ಇದೊಂದು ಕ್ಷಾರಸೂತ್ರ ಕ್ಯಾಂಪೇನ್ ಅಂತ ಯಾಕೆ ಮಾಡಬಾರ್ದು ನಮ್ಮ ಇದ್ರ ಮಟ್ಟದ, ಯಾಕೆಂದ್ರೆ ಇದು ಕ್ಷಾರಸೂತ್ರ ಅನ್ನೋದು ಒಂದು ನಮ್ಮದು ವರ್ಲ್ಡ್ WHO accepted, ಹಾಗಾಗಿ ಮಾಡಬಾರ್ದು ಅಂದಾಗ ಅವರು ಒಂದು ಇಮಿಡಿಯೇಟ್ ಒಂದು ಆರ್ಡರ್ನೇ ಪಾಸ್ ಮಾಡಿದರು. ಇದನ್ನು ಎಲ್ಲ ತಾಲೂಕು, ಜಿಲ್ಲಾ ಆಸ್ಪತ್ರೆ, ಕಾಲೇಜ್ ಆಸ್ಪತ್ರೆಗಳೆಲ್ಲ ಒಂದು ಯಶಸ್ವಿಯಾಗಿ ಒಂದು ಮಾಡಿಬಿಟ್ಟು, ಯಾಕೆಂದರೆ ಈಗ ಏನಾಗಿದೆ, ಮಾಡರ್ನ್ ಸರ್ಜರೀಸ್ ಕೆಲವೊಂದೆಲ್ಲ ಫೇಲ್ಯೂರ್ ಇದಾವೆ, ರಿಕರೆನ್ಸ್ ರೇಟ್ ತುಂಬ ಇದ್ದಾವೆ. ಹಂಗಾಗಿ ಕ್ಷಾರಸೂತ್ರ ಪದ್ಧತಿಯಿಂದ ಸಾಕಷ್ಟು ರಿಕರೆನ್ಸ್ ಇಲ್ಲ ಅಂತ ಹೇಳ್ಬೋದು ನಾವು. ಹಂಗಾಗಿ ಈ ಒಂದು ಪದ್ಧತಿನ ನಾವು ಅಳವಡಿಸ್ಕೊಂಡ್ರೆ ನಾವು ಈ ಒಂದು ಗುದಗತ ರೋಗಗಳಲ್ಲಿ ತುಂಬಾನೇ ಪರಿಣಾಮಕಾರಿಯಾದಂಥ ಒಂದು ಚಿಕಿತ್ಸೆ ರಿಸಲ್ಟ್ ಕೊಡ್ಬೋದು. ಹಂಗಾಗಿ ಇವತ್ತು ಎಲ್ಲ ಕಡೆ ಇದು ಮಾಡಬೇಕು ಅಂತೇಳಿ ಪ್ರತಿ ಗುರುವಾರ, ಮೂರನೇ ಗುರುವಾರ ಒಂದು ಸ್ಕ್ರೀನಿಂಗ್ ಮಾಡಿಬಿಟ್ಟು ಕ್ಷಾರಸೂತ್ರ ಮಾಡಬೇಕು ಅಂತಂದ್ರೆ, ಈ ಯಾಕೆ ಹೇಳ್ತಿದ್ದೇನೆ ಅಂದ್ರೆ ನಮ್ಮ ಆಯುಕ್ತರು ಅಷ್ಟು ಇಂಟ್ರೆಸ್ಟ್ ತೋರಿಸಿದ್ದಾರೆ ನಮ್ಮ ಒಂದು ಆಯುಷ್ ಪದ್ಧತಿಗೆ, ಆಯುರ್ವೇದ ಪದ್ಧತಿಗೆ. ಹಂಗಾಗಿ ಅದಲ್ದಲೆ ಮತ್ತೆ ಈಗೇನಾಗಿದೆ, ಆಯುರ್ವೇದ ಔಷಧಿಗಳು ತುಂಬ ದುಬಾರಿ ಅಂತ ಒಂದು ಜನರಲ್ಲಿ ಒಂದು ತಪ್ಪು ಕಲ್ಪನೆ ಮೂಡಿ ಬರ್ತಾ ಇದೆ. ಒಂದನ್ನು ನಾನು ಒಪ್ಕೊಂತೀನಿ. ಯಾಕಾಗಿದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಆಯುರ್ವೇದಕ್ಕೆ ಔಷಧಿಗಳಿಗೆ ಬೇಕಾಗ್ತಕ್ಕಂಥ ರಾ ಮಟೀರಿಯಲ್ಸ್, ಗಿಡಮೂಲಿಕೆಗಳು ಸಿಗ್ತಾ ಇಲ್ಲ. ಯಾಕಾಗಿದೆ ಅಂದರೆ ಕಾಡು ನಶಿಸಿ ಹೋಗ್ತಾ ಇದೆ. ಹಂಗಾಗಿ ಇವತ್ತು ಔಷಧಿಗಳು ದುಬಾರಿ ಆಗ್ತಾ ಇದಾವೆ. ಹಂಗಾಗಿ ಈ ಒಂದು ದುಬಾರಿ ಆಗ ನಾವು ತಡೆಗಟ್ಟಬೇಕಂತಂತೇಳಿ ನಮ್ಮ ಕಮಿಷನರ್ ಒಂದು ಬೈಯರ್ಸ್ ಅಂಡ್ ಸೆಲ್ಲರ್ಸ್ ಮೀಟ್ ಅಂತೇಳಿ ಒಂದು ಹುಬ್ಳಿಯಲ್ಲಿ ಇತ್ತೀಚೆಗೆ ಒಂದು ಮಾಡಿಬಿಟ್ಟು ಒಂದು ರೈತರಿಗೆ ಒಂದು ಪ್ರೋತ್ಸಾಹ, ಸ್ವಾವಲಂಬಿಗಳಾಗಬೇಕು ಅಂತೇಳಿ ಒಂದು ಗಿಡಮೂಲಿಕೆಗಳನ್ನ ಪರಿಚಯಿಸ್ಬಿಟ್ಟು ತಮ್ಮ ಹಂತದಲ್ಲೇ ಬೆಳೆದ್ಬಿಟ್ಟು ಅದನ್ನು ನಾಳೆ ರೈತರು ಬೆಳೀತಾರೆ, ಬಟ್ ಅದು ಮಾರ್ಕೆಟಿಂಗ್ ಆಗಬೇಕಲ್ಲ, ಅದಕ್ಕೆ ಬೈಯರ್ಸ್ ಅದನ್ನು ಕೊಂಡ್ಕೊಂಡು ಫಾರ್ಮಸ್ಯೂಟಿಕಲ್ ಕಂಪ್ನಿಯವರಿಗೆ ಸಪ್ಲೈ ಮಾಡಿದ್ರೆ ಅವಾಗ ಏನಾಗುತ್ತೆ, ಲಾರ್ಜ್ ಸ್ಕೇಲಲ್ಲಿ ನಾವು ಸ್ಕೇಲ್ ಮೆಡಿಸಿನ್ಸು ರಾ ಮಟೀರಿಯಲ್ ಸಿಕ್ಕರೆ ಅವಾಗ ಮೆಡಿಸಿನ್ ಚೀಪ್ ಆಗ್ತಾ ಹೋಗುತ್ತೆ. ಇವತ್ತೇನೇ ಒಂದು ತೈಲಗಳು ತಗೊಳ್ಳಿ, ಘೃತಗಳು ತಗೊಳ್ಳಿ, no more than 100, 120 rupees ಇದೆ. ಹಿಂಗಾಗಿ ಏನಾಗಿದೆ, ಇವತ್ತು ನಮ್ಮ ಆಯುರ್ವೇದ ಔಷಧಿಗಳು ದುಬಾರಿ ಆಗ್ತಾ ಇದ್ದಾವೆ. ಈ ಒಂದು ದುಬಾರಿ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನಮ್ಮ ಕಮಿಷನರ್ ಒಂದು ರೈತರಿಗೊಂದು ಎನ್ಕರೇಜ್ಮೆಂಟ್ ಕೊಡಬೇಕು, ಒಂದು ಬೆಳಿಲಿಕ್ಕೆ, ಆಮೇಲೆ ನಾಳೆ ಅವರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ಅವರು ಇದೊಂದು ಕಾರ್ಯಕ್ರಮವನ್ನ ತರ್ತಿದ್ದಾರೆ. ಇದು ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ಬರೀ ಅವರು ಅಂದ್ರೆ ವಾಣಿಜ್ಯ ಬೆಳೆಗಳ ಜೊತೆಗೆ ಸಹ ಈ ಔಷಧಿ ಗಿಡಮೂಲಿಕೆಗಳನ್ನು ಸಹ ಬೆಳೆದ್ಬಿಟ್ಟು ಫಾರ್ಮಸ್ಯೂಟಿಕಲ್ ಕಂಪ್ನಿ ಕೊಟ್ಟರೆ ಅವಾಗ ಏನಾಗುತ್ತೆ, ಲಾರ್ಜ್ ಸ್ಕೇಲಲ್ಲಿ ಸಿಕ್ಕಾಗ ಅವಾಗ ಆಟೋಮೆಟಿಕಲಿ ಕಾಸ್ಟ್ ಆಫ್ ಮೆಡಿಸಿನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಈ ಒಂದು ನಿಟ್ಟಿನಲ್ಲಿ ಒಂದು ಮಹತ್ತರವಾದಂಥ ಒಂದು ಜವಾಬ್ದಾರಿ ಸರ್ ಕೊಟ್ಟಿದ್ದಾರೆ. ಅವರಿಗೆ ನಾನು ನಮ್ಮ ಇಲಾಖೆಯಿಂದ ತುಂಬಾನೇ ಧನ್ಯವಾದ ಹೇಳ್ತಾ ಇದ್ದೇನೆ. ಈ ಒಂದು ಆಯುರ್ವೇದ ಇದರಲ್ಲಿ ಸಾಕಷ್ಟು ಒಂದು ಆಹಾರ ಪದ್ಧತಿ ಇರ್ಬೋದು, ವಿಹಾರ ಪದ್ಧತಿ ಅಂದ್ರೆ ನಾವು ಡೈಲಿ ರೆಜಿಮೆನ್ಸು, ದಿನಚರ್ಯ, ನಾವು ಬೆಳಗ್ಗಿಂದ ಎದ್ದು ಸಂಜೆವರೆಗೆ ಏನೇನು ಮಾಡಬೇಕು ಅಂತ ಹೇಳಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಯಾವ ಒಂದು ಶಾಸ್ತ್ರದಲ್ಲೂ ಸಹ ಹೇಳಿಲ್ಲ, ಅಷ್ಟು ಚೆನ್ನಾಗಿ ಹೇಳಿದ್ದಾರೆ. ಈ ಒಂದು ನಾವು ಆಯುರ್ವೇದದಲ್ಲಿ ಇರ್ತಕ್ಕಂಥ ಒಂದು ನಾವು ದಿನಚರಿ ಆಗಿರ್ಬೋದು, ಋತುಚರಿ ಆಗಿರ್ಬೋದು, ರಾತ್ರಿಚರಿ ಆಗಿರ್ಬೋದು, ಇವನ್ನೆಲ್ಲ ನಾವು ಫಾಲೋ ಮಾಡಿದರೆ ಖಂಡಿತವಾಗಿ ನಾವು ನಿರೋಗಿಗಳಾಗಿರ್ತೀವಿ. ಇವತ್ತು ಏನಾಗಿದೆ, ಸ್ವಾತಂತ್ರ್ಯದ ದಿನಗಳಲ್ಲಿ ನಮ್ಮ ಲೈಫ್ ಸ್ಪ್ಯಾನ್ ಎಷ್ಟಿತ್ತು? 50 ಇತ್ತು. ನಂತರ ಲೈಫ್ ಸ್ಪ್ಯಾನ್ ಏನಾಗಿದೆ, ಈಗ 70ಕ್ಕೆ ಹೋಗಿದೆ. ಬಟ್ ಲೈಫ್ ಸ್ಪ್ಯಾನ್ ಜಾಸ್ತಿ ಆಗಿದೆ, ಹೆಲ್ತ್ ಸ್ಪ್ಯಾನ್ ಜಾಸ್ತಿ ಆಗಿಲ್ಲ. ಇದು ಯಾಕಾಗಿಲ್ಲ ಅಂದರೆ ನಾವು 50ರಿಂದ 70 ವರ್ಷದ ಅಂತರದಲ್ಲಿ ನಾವು ನಾವೇ ಆಗಿರ್ಬೋದು, ನಮ್ಮ ಪೇರೆಂಟ್ಸ್ ಇರ್ಬೋದು, ಸಾಕಷ್ಟು ಒಂದು NCDs ಅಂತ ಏನು ಹೇಳ್ತೀವಲ್ಲ, ನಾನ್ ಕಮ್ಯುನಿಕಬಲ್ ಡಿಸೀಸ್, ಸಾಂಕ್ರಾಮಿಕವಲ್ಲದ ರೋಗಗಳು ಜಾಸ್ತಿ ಆಗ್ತಾ ಇದಾವೆ. ಈಗ ನೋಡ್ತೀರಾ, ಪ್ರತಿಯೊಂದು ಮನೆಯಲ್ಲಿ ತಮ್ಮ ಪೇರೆಂಟ್ಸು ಅಥವಾ ನಮ್ಮ ಸಿಸ್ಟರ್ಸ್ ಇರ್ಬೋದು, ಬ್ರದರ್ಸ್ ಇರ್ಬೋದು, ಏನಾದರೂ ಒಂದು ಕಾಯಿಲೆಗಳಿಂದ ನರಳ್ತಾ ಇದ್ದಾರೆ. ಇದಕ್ಕೆ ನಮ್ಮ ಒಂದು ಆಹಾರ ಪದ್ಧತಿ, ವಿಹಾರ ಪದ್ಧತಿಯನ್ನು ಸರಿಯಾಗಿ ಪಾಲನೆ ಮಾಡದೇ ಇರ್ತಕ್ಕಂಥದ್ದು ಪ್ರಮುಖವಾದಂಥ ಕಾರಣ. ಈ ಒಂದು NCDs ಅಂತ ಏನು ಹೇಳ್ತೇವಲ್ಲ, ಇವನ್ನ ನಾವು ತಡೆಗಟ್ಟಲಿಕ್ಕೆ ಆಯುರ್ವೇದ ಒಂದು ಪರಿಣಾಮಕಾರಿಯಾದಂಥ ಪದ್ಧತಿ. ಈಗ ನಾವೊಂದು ಏನು ನಾವು ಹೆಲ್ತ್ ಸ್ಪ್ಯಾನ್ ಅಂದ್ರೆ ಆ ಒಂದು ಪದ್ಧತಿ ನಾವು ಅಳವಡಿಸ್ಬೇಕು ಅಂದ್ರೆ ನಾವು ಅದನ್ನ ಮಾಡ್ಕೋಬೇಕು ಅಂದ್ರೆ ನಮ್ಮ ಆಯುರ್ವೇದದಲ್ಲಿ ಇರ್ತಕ್ಕಂಥ ಪದ್ಧತಿ, ಇವನ್ನ ಆ ದಿನಚರಿ ಆಹಾರ ಪದ್ಧತಿಯನ್ನ ನಾವು ಅಳಸ್ಕೊಂಡ್ರೆ ಡೆಫಿನೆಟ್ ಆಗಿ ನಾವು ನಿರೋಗಿಗಳಾಗಿ ಬದುಕಬಹುದು. ಆಯುರ್ವೇದ ಅಂದ್ರೆ ಬರೇ ಚಿಕಿತ್ಸೆ ಕೊಡೋದಷ್ಟೇ ಅಲ್ಲ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನ. ಒಬ್ಬ ಸ್ವಸ್ಥ ಪುರುಷ, ಒಬ್ಬ ಹಾಗೆ ಆರೋಗ್ಯವಂತ ಪುರುಷನನ್ನ ಸ್ವಸ್ಥ ಹೆಲ್ತ್ ಕಾಪಾಡೋದು ಬಹಳ ಪ್ರಮುಖವಾದಂಥ ಕಾರಣ. ಮುಂದೆ ಬರ್ತಕ್ಕಂಥ ಕಾಯಿಲೆಗಳನ್ನ, ಈ ಉದಾಹರಣೆ ಮಧುಮೇಹ ಇರ್ಬೋದು, BP ಇರ್ಬೋದು, ಇವನ್ನೆಲ್ಲ ನಾವು ಪ್ರಿವೆಂಟ್ ಮಾಡ್ಬೋದು ನಮ್ಮ ಆಯುರ್ವೇದದಲ್ಲಿ ಇರ್ತಕ್ಕಂಥ ಪದ್ಧತಿನ ಅನುಸರಿಸಿದೆ. ಆಮೇಲೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣೆ ವಿಕಾರಸ್ಯ ರೋಗ ಅಂದ್ರೆ ಕಾಯಿಲೆ ಬಂದಿರತಕ್ಕಂಥ ವ್ಯಕ್ತಿನ ನಾವು ಔಷಧಿ ಮುಖಾಂತರ ನಾವು ಗುಣಪಡಿಸುವುದು. ಇದಲ್ದಲೆ ನಮ್ಮ ಸುಶ್ರುತ ತುಂಬಾ ಚೆನ್ನಾಗಿ ಹೇಳಿದ್ದಾರೆ.
ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮನ ಸ್ವಸ್ಥ ಇತ್ಯಭಿಧೀಯತೆ. ಮಾಡರ್ನ್ ಏನು ಹೇಳ್ತಾರೆ, ಹೆಲ್ತ್ ಡೆಫಿನೇಷನ್ ಸೇಮ್. ಅದಕ್ಕಿಂತ ನಮ್ಮ ಆಯುರ್ವೇದದಲ್ಲಿ ಸುಶ್ರುತ ಸುಸೂತ್ರಸ್ಥಾನದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾನೆ. ಸಮದೋಷ, ದೋಷಗಳು ಸಮಾವಸ್ಥೆ ಇರಬೇಕು, ಮತ್ತೆ ಧಾತು, ಆಮೇಲೆ ಮಲಗಳು ಸರಿಯಾದ ಸಮಯದಲ್ಲಿ ವಿಸರ್ಜನೆ ಆಗ್ತಿರ್ಬೇಕು. ಆಮೇಲೆ ಪ್ರಸನ್ನ ಆತ್ಮ ಇಂದ್ರಿಯ ಮನೆಯು ಪ್ರಸನ್ನಾವಸ್ಥೆಯಲ್ಲಿ ಇದ್ರೆ ಅಂತ ವ್ಯಕ್ತಿನ ನಾವು ಸ್ವಾಸ್ಥ್ಯ ಅಂತ ಕರಿತಾನೆ. ಈಗ ಏನಾಗಿದೆ ಇದು ನಮ್ಮಲ್ಲಿ, ಇದನ್ನ ನಾವು ಆಯುರ್ವೇದದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಮಾಡರ್ನ್ ಸೇಮ್ ಅದೇ ಹೇಳ್ತಾರೆ ತಮ್ಮಲ್ಲಿ ಈ ತರ. ಹಿಂಗೆ ನಾವು ಒಬ್ಬ ಸ್ವಸ್ಥ ಒಂದು ಸಮಾಜ, ಸ್ವಾಸ್ಥ್ಯ ಸಮಾಜವನ್ನು ಅಳವಡಿಸ್ಬೇಕು ಅಂತ ಇರಬೇಕು ಅಂದ್ರೆ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ ಹೇಳಿರ್ತಕ್ಕಂಥ ಒಂದು ಚಿಕಿತ್ಸಾ ವಿಧಾನಗಳಾಗಿರ್ಬೋದು, ಜೀವನ ಶೈಲಿ ಇರ್ಬೋದು, ಇದನ್ನ ನಾವು ಅನ್ವಯಿಸ್ಕೊಂಡ್ರೆ ಡೆಫಿನೆಟ್ ಆಗಿ ನಾವು ಒಂದು ಸ್ವಾಸ್ಥ್ಯ ಸಮಾಜವನ್ನು ಕಟ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳು ನಾನು ಅದನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.